ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಹೇಳ್ತಾ ಇದ್ದೀನಿ. ಧರ್ಮರಾಯನಿಗೆ ಅಂದರೆ ಯುಧಿಷ್ಠಿರನಿಗೆ ಪಟ್ಟಾಭಿಷೇಕ ಆಗತ್ತೆ. ಆದರೆ ಧೃತರಾಷ್ಟ್ರ ತನ್ನ ಒಂದು ಕುತಂತ್ರದಿಂದ ಅಥವಾ ಒಂದು ಮೋಸದ ಬುದ್ಧಿಯನ್ನು ಅಲ್ಲಿ ಉಪಯೋಗಿಸಿ ಪಾಂಡವರು ಖಾಂಡವಪ್ರಸ್ಥಕ್ಕೆ ಹೋಗಬೇಕು, ತನ್ನ ಮಗ ಇಲ್ಲಿರಬೇಕು ಹಸ್ತಿನಾವತಿಯಲ್ಲಿ ಅನ್ನೋ ಒಂದು ಆಜ್ಞೆಯನ್ನು ಹೊರಡಿಸ್ತಾನೆ. ಆಗ ಎಲ್ಲರಿಗೂ ಒಂದು ರೀತಿಯ ಆಶ್ಚರ್ಯ ಆಗುತ್ತೆ, ಆಘಾತನೂ ಕೂಡ ಆಗುತ್ತೆ. ಆದರೆ ಕೃಷ್ಣ ಮೊದಲೇ ಯೋಜನೆ ಮಾಡದ ಹಾಗೆ ಹೇಳ್ತಾನೆ, ಆಯಿತು ಅವರಲ್ಲಿ ಹೋಗ್ತಾರೆ, ನೀವು ರಾಜ್ಯವನ್ನು ಭಾಗಿಸಿ ಕೊಟ್ರಿ, ಅದೇ ಥರ ಇಲ್ಲಿರೋ ಸಂಪತ್ತು, ಧನ ಧಾನ್ಯ, ಗೋ ಸಂಪತ್ತು, ರಥಗಳು, ಕುದುರೆಗಳು ಎಲ್ಲವನ್ನು ಕೂಡ ನೀವು ಭಾಗ ಮಾಡಿ ಕೊಡಬೇಕು ಅಂತೇಳಿ ಹೇಳಿದಾಗ ಧೃತರಾಷ್ಟ್ರ ವಿಧಿ ಇಲ್ಲದೆ ಅದಕ್ಕೆ ಒಪ್ಕೋಬೇಕಾಗತ್ತೆ. ಜೊತೆಗೆ ಆ ಹಸ್ತಿನಾವತಿಯಲ್ಲಿ ಇರೋ ಜನರು ಕೂಡ ತಮಗೆ ಇಷ್ಟ ಆದವರು ಹಸ್ತಿನಾವತಿಯನ್ನು ಬಿಟ್ಟು ಖಾಂಡವಪ್ರಸ್ಥಕ್ಕೆ ಹೋಗಬಹುದು ಅಂತ ಹೇಳ್ಬಿಟ್ಟು ತಾತ ಭೀಷ್ಮರು ಕೂಡ ಹೇಳ್ತಾರೆ. ಇದೆಲ್ಲ ಕೃಷ್ಣನ ಒಂದು ಯೋಜನೆಯಿಂದ ಅದು ಹಾಗೆ ನಡೆಯುತ್ತೆ. ಸರಿ, ಇಷ್ಟೆಲ್ಲ ಆಗುತ್ತೆ. ಆಮೇಲೆ ಕೃಷ್ಣ ಏನು ಮಾಡ್ತಾನೆ, ಬಲರಾಮನ ಹತ್ತಿರಕ್ಕೆ ಬರ್ತಾನೆ. ಬಂದುಬಿಟ್ಟು ಅವನ ಕಿವಿನಲ್ಲಿ ಏನೋ ಹೇಳ್ತಾನೆ. ಅವನು ಏನು ಹೇಳ್ತಾನೆ ಅಂತ ಜನ ಎಲ್ಲ ಕಾಯ್ತಾ ಇರ್ತಾರೆ. ಆಗ ಬಲರಾಮ ಎದ್ದು ನಿಂತ್ಕೊಂಡು ಮಾತಾಡಲಿಕ್ಕೆ ಶುರು ಮಾಡ್ತಾನೆ. ಶಂತನು ಚಕ್ರವರ್ತಿಯ ಪುತ್ರ, ನಾವು ಯಾದವ ಅತಿರಥಿಗಳು ಕಾಂಪಿಲ್ಯಕ್ಕೆ ಪಾಂಚಲ ರಾಜಕುಮಾರಿಯ ಸ್ವಯಂವರಕ್ಕೋಸ್ಕರ ಬಂದಿದ್ವಿ. ಅಲ್ಲಿ ಪಂಚಪಾಂಡವರು ಅವಳನ್ನು ಗೆಲ್ತಾರೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ನಾವು ಆರ್ಯಾವರ್ತದಲ್ಲಿದ್ದಾಗ ಎರಡು ಶುಭ ಸಂಗತಿಗಳು ನಡೆದ್ವು. ಅದೇನು ಅಂದರೆ, ಪಾಂಡವರು ಪಾಂಚಲ ರಾಜಕುಮಾರಿಯನ್ನು ಕೈ ಹಿಡಿದ್ರು, ಜೊತೆಗೆ ಕುರು ಚಕ್ರವರ್ತಿ ಅಂದ್ಬಿಟ್ಟು ಹಿರಿಯ ಅಣ್ಣನಿಗೆ ಪಟ್ಟಾಭಿಷೇಕ ನಡೀತು. ಈ ಸಂದರ್ಭದಲ್ಲಿ ನಮ್ಮ ಸೋದರಳಿಯಂದ್ರಿಗೆ ನಾವು ತಕ್ಕ ಕಾಣಿಕೆ ಮತ್ತು ಉಡುಗೊರೆಗಳನ್ನು ಕೊಡಬೇಕಾಗಿರೋದು ನಮ್ಮ ಅಂದರೆ ಈ ಯಾದವರಿಗೆ ಸೇರಿದ ಕರ್ತವ್ಯ ಇದು. ಇನ್ನು ಈ ದ್ವಾರಕಾಧೀಶ ಉಗ್ರಸೇನ ರಾಜನ ಪರವಾಗಿ, ನಮ್ಮ ತಂದೆ ವಸುದೇವನ ಪರವಾಗಿ, ದ್ವಾರಕೆಯ ಸಮಸ್ತ ಯಾದವರ ಪರವಾಗಿ ನಾನು ನನ್ನ ತಮ್ಮ ಈಗ ಏನು ಹೇಳ್ತೀವಿ ಅನ್ನೋದನ್ನು ಈಗ ನನ್ನ ತಮ್ಮನೇ ಮಾತಾಡ್ತಾನೆ ಅಂತ ಹೇಳ್ತಾನೆ. ಧೃತರಾಷ್ಟ್ರ ತನ್ನ ತೀರ್ಪನ್ನು ಘೋಷಣೆ ಮಾಡಿದ ಮೇಲೆ ಆ ಸಭೆಯಲ್ಲಿ ಒಂದು ರೀತಿಯ ನಿರುತ್ಸಾಹ ಮೂಡಿಬಿಟ್ಟಿರುತ್ತೆ. ಈಗ ಅದೆಲ್ಲ ಸ್ವಲ್ಪ ತಿಳಿಯಾಗತ್ತೆ. ಬಲರಾಮನ ಮಂದಹಾಸ ಎಲ್ಲರಿಗೂ ಸಂತೋಷವನ್ನು ಕೊಡುತ್ತೆ. ಸರಿ, ಇನ್ನು ಕೃಷ್ಣ ಏನು ಹೇಳಬಹುದು ಅಂತ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇರ್ತಾರೆ. ಕೃಷ್ಣ ಹೇಳ್ತಾನೆ, ಕುರುಶ್ರೇಷ್ಠ, ನಮ್ಮ ಅಣ್ಣ ಪೂಜ್ಯ ಬಲರಾಮ ಅಪ್ಪಣೆ ಕೊಡಿಸ್ದಾಗೆ ದ್ವಾರಕೆಯ ಯಾದವರು ನಿಮಗೆ ಅಂದರೆ ಅಣ್ಣ ತಮ್ಮಂದರಿಗೆ ಒಂದು ಕಿರುಕಾಣಿಕೆಯನ್ನು ಕೊಡ್ತೀವಿ ಅಂತೇಳಿ ಹೇಳ್ತಾನೆ.
ಜನರ ಗಮನವೆಲ್ಲ ಈ ಕಡೆನೇ ಹೋಗುತ್ತೆ. ಇವರು ಏನು ಕಾಣಿಕೆ ಕೊಡಬಹುದು ಅಂತ ಎಲ್ಲರೂ ಉಸಿರೇ ಆಡದ ಹಾಗೆ ಕಾಯ್ತಾ ಇರ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ನಮ್ಮ ಉಡುಗೊರೆ ಇದು. ಅಂದರೆ ದ್ವಾರಕೆಯ ಯಾದವರಿಗೆ ಇರೋ ಧನದಲ್ಲಿ, ಗೋವುಗಳಲ್ಲಿ, ರಥ ತುರುಗಗಳಲ್ಲಿ 5ನೇ ಒಂದು ಪಾಲನ್ನು ನಾವು ಅವ್ರಿಗೆ ಕೊಡ್ತೀವಿ ಅಂತೇಳ್ಬಿಟ್ಟು. ಸಭೆಯಲ್ಲಿದ್ದವ್ರಿಗೆಲ್ಲ ದಂಗು ಬಡ್ದಂಗೆ ಆಗುತ್ತೆ. ಕೆಲವರು ದೊಡ್ಡದಾಗಿ ಬಾಯಿ ಬಿಟ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. ಯಾದವರು ಇಷ್ಟೊಂದು ಅದ್ಭುತವಾದ ಕಾಣಿಕೆ ಕೊಡ್ತಾರೆ ಅಂತ ಯಾರೂ ನಿರೀಕ್ಷಣೆಯನ್ನು ಕೂಡ ಮಾಡಿರೋದಿಲ್ಲ. ಮರುಕ್ಷಣದಲ್ಲಿ ಸಭೆ ಚೇತರಿಸ್ಕೊಳ್ಳುತ್ತೆ. ಜಯಕೃಷ್ಣ ವಾಸುದೇವ ಅಂತೇಳಿ ಕೂಗ್ತಾರೆ. ಯಾವಾಗಲೂ ಸೆಟ್ಕೊಂಡೇ ಇರ್ತಿದ್ದಂತಹ ತಾತ ಭೀಷ್ಮರು ಕೂಡ ಆ ಜನ ತಟ್ಟಿದ ಚಪ್ಪಾಳೆಯಲ್ಲಿ ಅವರು ಸೇರಿಕೊಳ್ತಾರೆ, ಅವರು ಚಪ್ಪಾಳೆ ಹಾಕ್ತಾರೆ. ಯುಧಿಷ್ಠಿರನ ಕಣ್ಣು ಕೃತಜ್ಞತೆಯ ಕಂಬನಿಯಿಂದ ತುಂಬ ಹೋಗುತ್ತೆ. ಆಗ ಕೃಷ್ಣ ಕೈ ಎತ್ತಾನೆ. ಇನ್ನೂ ಒಂದು ಮಾತು ಮುಗಿದಿರೋದಿಲ್ಲ, ಮುಂದುವರಿಸ್ತಾನೆ ಅವನು. ನಮ್ಮ ಪೂಜ್ಯ ಅಣ್ಣ ರೋಹಿಣಿ ಕುಮಾರ ಅಂದರೆ ಬಲರಾಮ ನಿಮ್ಮ ಜೊತೆಗೆ ಬರೋಕ್ಕೆ ಬಯಸ್ತಾನೆ. ಇತರ ಯಾದವ ಅತಿಥಿಗಳಲ್ಲಿ ನಾನು ನಿಮ್ಮ ಜೊತೆ ಖಾಂಡವ ಪ್ರಸ್ಥಕ್ಕೆ ಬರ್ತೀವಿ. ಏಕೆಂದರೆ ಯುಧಿಷ್ಠಿರ ಈ ಪಟ್ಟಣವನ್ನು ಕಟ್ಟೋಕ್ಕೆ ನಾವು ಕೂಡ ನೆರವಾಗ್ತೀವಿ. ಕೃಷ್ಣನ ಮಾತುಗಳನ್ನು ಕೇಳಿ ಭೀಮನಿಗೆ ಸಂತೋಷವನ್ನು ತಡೀಲಿಕ್ಕೆ ಆಗೋದಿಲ್ಲ. ಸಭಾ ಮರ್ಯಾದೆಯನ್ನು ಕೂಡ ನಾನು ಮರೆತವನ ಹಾಗೆ ತನ್ನ ಕಂಚಿನ ಕಟ್ಟದಿಂದ ಜಯಕೃಷ್ಣ ವಾಸುದೇವ ಅಂತ ಕೂಗ್ತಾನೆ. ಆ ಸಭೆ ಇಡೀ ಅದನ್ನೇ ಮುಂದುವರಿಸುತ್ತೆ. ಇದನ್ನೆಲ್ಲ ನೋಡಿ ಯುಧಿಷ್ಠಿರನಿಗೆ ಕಣ್ಣು ತುಂಬಿ ಬರುತ್ತೆ. ಕೃಷ್ಣ ಗುರುದೇವರ ಕಡೆಗೆ ತಿರುಗ್ತಾನೆ. ಮುನಿಶ್ರೇಷ್ಠರೇ, ಪಾಂಡವರನ್ನು ನೀವು ಆಶೀರ್ವಾದ ಮಾಡಿ. ಖಾಂಡವ ಪ್ರಸ್ಥದ ಹೊಸ ಪಟ್ಟಣಕ್ಕೆ ನಾವು ಪ್ರಯಾಣ ಆಗುವಾಗ ನಮ್ಮ ಜೊತೆಲಿ ನೀವು ಬರಬೇಕು ಅಂತ ಕೇಳ್ತಾನೆ. ಆಗ ಗುರುಗಳ ಮುಖದಲ್ಲೂ ಕೂಡ ಮಂದಹಾಸ ಮೂಡುತ್ತೆ. ಖಂಡಿತವಾಗ್ಲೂ ಬರ್ತೀನಿ ಅಂಥೇಳಿ ಹೇಳ್ತಾರೆ. ಅವರನ್ನು ಆಶೀರ್ವಾದ ಮಾಡಲಿಕ್ಕೆ ಅಂದ್ಬಿಟ್ಟು ವೇದ ಮಂತ್ರಗಳನ್ನು ಘೋಷಣೆ ಮಾಡೋಕ್ಕೆ ಶುರು ಮಾಡ್ತಾರೆ. ಅಲ್ಲಿದ್ದ ಬ್ರಾಹ್ಮಣರು ಕೂಡ ಅದನ್ನು ಪುನರಾವರ್ತನೆ ಮಾಡ್ತಾರೆ. ಇಂದ್ರದೇವ, ನಮ್ಮ ದೊರೆ ಮೇಲೆ ನಿನ್ನ ಆಶೀರ್ವಾದದ ಮಳೆಯನ್ನು ಕರಿ, ದೀರ್ಘಾಯಸ್ಸನ್ನು ಕೊಡು, ವೈಭವ ಪೂರ್ಣತೆಯನ್ನು ಕೊಡು, ಪ್ರಜೆಗಳ ಪ್ರಭುವಾಗಿ ಅಲ್ಲ ಅವನು ಪೃಥ್ವಿಯ ಪ್ರಭುವಾಗಿ ಇರೋ ಹಾಗೆ ಮಾಡು, ಪ್ರಜೆಗಳ ಮನೋರಥವನ್ನು ಈಡೇರಿಸು, ಜನಗಳಿಗೆ ಪುನಶ್ಚೇತನವನ್ನು ಕೊಟ್ಟು ಭಗವಾನ್ ಸೂರ್ಯನ ಕಿರಣಗಳ ಹಾಗೆ ಅವನನ್ನು ಕಾಪಾಡು, ಅವನು 100 ಕಾಲ ಆಯುಷ್ಮಂತನಾಗಿ ಸುಖವಾಗಿ ಬದುಕಲಿ ಅಂಥೇಳಿ ಹೇಳಿಬಿಟ್ಟು ಯುಧಿಷ್ಠಿರನ ತಲೆ ಮೇಲೆ ಅಕ್ಷತೆಗಳನ್ನು ಹಾಕಿ ಮಂತ್ರಘೋಷವನ್ನು ಗುರುಗಳು ಮುಗಿಸ್ತಾರೆ. ಆ ನಂತರ ಬ್ರಾಹ್ಮಣರು ಕೂಡ ಇವುಗಳನ್ನೇ ಪುನರಾವರ್ತನೆ ಮಾಡಿ ಅಕ್ಷತೆಯನ್ನು ಯುಧಿಷ್ಠಿರನ ಮೇಲೆ ಹಾಕ್ತಾರೆ. ಸಭೆಯಲ್ಲಿ ಹರ್ಷೋದ್ಗಾರ ಮೂಡುತ್ತೆ. ಚಪ್ಪಾಳೆ ಸಿಡಿಲಿನ ಹಾಗೆ ಬಡಿಲಿಕ್ಕೆ ಪ್ರಾರಂಭ ಆಗುತ್ತೆ. ನಡೆ ನುಡಿ ಎಲ್ಲ ಮರ್ಯಾದೆಯನ್ನು ಮೀರಿ ಇಡೀ ಸಭೆ ಮುಕ್ತಕಂಠದಿಂದ ಕಿರಿಚಿಕೊಳ್ಳೋಕೆ ಶುರು ಆಗುತ್ತೆ. ಮುನಿಶ್ರೇಷ್ಠರ ಆಶೀರ್ವಾದ ಸಫಲ ಆಗಲಿ, ಜಯಕೃಷ್ಣ ವಾಸುದೇವ, ಜಯ ಕುರುಶ್ರೇಷ್ಠ ಯುಧಿಷ್ಠಿರ ಅಂತ ಕೂಗಕ್ಕೆ ಶುರು ಮಾಡ್ತಾರೆ. ಇನ್ನು ಆ ವೇದಿಕೆ ಮೇಲೆ ಹಿಂದ್ಗಡೆ ಒಂದು ಬಾಗಿಲಿರುತ್ತೆ. ಅಲ್ಲಿಂದ ಹಿರಿಯರೆಲ್ಲರೂ ಒಬ್ಬೊಬ್ಬರಾಗಿ ಹೊರಡ್ತಾರೆ. ಹೆಬ್ಬಾಗಿಲಿಂದ ಸಭಾಸದರು ಎಲ್ಲರೂ ಹೋಗ್ತಾರೆ. ಆಗ ಭೀಮ ತನ್ನ ಪೀಠದಿಂದ ದಿಗ್ಗನೆ ಎದ್ದೇಳ್ತಾನೆ. ಸಭಾ ಮರ್ಯಾದೆ ಅಂತ ಏನನ್ನು ಗಮನಿಸದೆ ಕೃಷ್ಣನನ್ನು ಅಪ್ಪಿಕೊಂಡು ಅವನನ್ನು ಹಿಡಿದು ಎತ್ತಿ ಗಿರ್ರಂತ ತಿರುಗಿಸ್ತಾನೆ. ಇನ್ನು ಸಭೆಯಿಂದ ಹೋಗದೇ ಇದ್ದ ಜನರು ಕೂಡ ಇದನ್ನೆಲ್ಲ ನೋಡಿ ಬಹಳ ಸಂತೋಷ ಪಡ್ತಾರೆ. ಆಮೇಲೆ ಅವನು ಕೃಷ್ಣನನ್ನು ಇಳಿಸ್ತಾನೆ. ಇಳಿಸ್ಬಿಟ್ಟು ನೀನು ಬಹಳ ತುಂಟ ಅಂತೇಳಿ ಹೇಳ್ತಾನೆ. ಆಗ ಕೃಷ್ಣ ಕೂಡ ನಗ್ತಾನೆ, ಹೌದು, ತುಂಟ ಆಗದೇ ಇದ್ದರೆ ಹೇಗೆ ಸಾಧ್ಯ? ನಾನು 4 ಸಲ ಮಾತು ಕೊಟ್ಟಿದ್ದೆ, ಅದೆಲ್ಲ ಹೇಗೆ ಮಾಡೋಕ್ಕಾಗ್ತಿತ್ತು? ಅದರಲ್ಲಾಗಲೇ 3 ಮಾತನ್ನು ನಡೆಸ್ಬಿಟ್ಟಿದ್ದೀನಿ ಅಂತಾನೆ. 4 ಮಾತಾ ಏನು ಅಂತ ಭೀಮ ಕೇಳ್ತಾನೆ. ದ್ರೌಪದಿಗೆ ಒಳ್ಳೆ ಗಂಡ ಸಿಗ್ತಾನೆ ಅಂತ ಭರವಸೆ ಕೊಟ್ಟಿದ್ದೆ, ಈಗ ಒಬ್ಬರ ಬದಲು 5 ಜನ ಸಿಕ್ಕಿದ್ದಾರೆ, ಅಲ್ಲಿಗೆ ಒಂದು ಮಾತು ಮುಗೀತು. ಎರಡನೇದು ಭಾನುಮತಿಗೆ ಕೊಟ್ಟಿದ್ದೆ, ದುರ್ಯೋಧನ ಹಸ್ತಿನಾಪುರವನ್ನು ಆಳ್ತಾನೆ ಅಂತ, ಅದು ಆಯಿತು. ಇನ್ನು ಅವನ ಕಿರೀಟಧಾರಣೆ ಆಗುತ್ತೆ. ಇನ್ನು ಮೂರನೇದು ನೀನು ಯುವರಾಜ ಆಗ್ತೀಯಾ ಅಂತ ಹೇಳಿದ್ದೆ. ಇನ್ನು ಗುರುಗಳು ಕೂಡ ನಿನಗೆ ಬೇಗ ಯುವರಾಜ ಪಟ್ಟವನ್ನು ಕಟ್ತಾರೆ. ನನ್ನ ನಾಲ್ಕನೇದು ನಿನ್ನಿಂದ ಆಗಬೇಕು ಅಂತಾನೆ. ನನ್ನಿಂದಲ್ಲ, ಏನದು ಅಂತ ಭೀಮ ಆಶ್ಚರ್ಯದಿಂದ ಕೇಳ್ತಾನೆ. ಹೌದು, ಒಳ್ಳೆ ಗಂಡನನ್ನು ನಿನಗೆ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಜಲಂಧರಿಗೆ ಮಾತು ಕೊಟ್ಟಿದ್ದೀನಿ, ಅದೊಂದು ಮಾಡಬೇಕು ಅಂಥೇಳಿ ಹೇಳಿ ನಗುತ್ತಾನೆ. ಮರುದಿನ ಆಗತ್ತೆ. ಮರುದಿನ ಭೀಮನಿಗೆ ಯುವರಾಜ ಪಟ್ಟವನ್ನು ಕಟ್ತಾರೆ. ಅದರ ಮರುದಿನ ಸುಶರ್ಮ ಮತ್ತು ಜಲಂಧರಿಯರು ಕಾಶಿಯ ತಮ್ಮ ಮನೆಗೆ ಹಿಂದಿರುಗೋಕ್ಕೆ ಸಿದ್ಧವಾಗ್ತಾರೆ. ವಿರಾಟ್ ರಾಜ ಮತ್ತು ಸುನೀತ್ ರಾಜ ಇವರೆಲ್ಲರೂ ಕೂಡ ತಮ್ಮ ತಮ್ಮ ರಾಜ್ಯಗಳಿಗೆ ಹೊರಡ್ತಾರೆ. ಅದೇ ದಿನ ಉದ್ಧವ ಮತ್ತು ಅಕ್ರೂರರು ಕೂಡ ದ್ವಾರಕೆಗೆ ಹೊರಡ್ತಾರೆ. ಏಕೆಂದರೆ ಪಾಂಡವರಿಗೆ ಅಂತ ಕಾಣಿಕೆಯನ್ನು ಕೊಡ್ತೀವಿ ಅಂತ ಹೇಳಿರ್ತಾರಲ್ಲ, ಆ ಕಾಣಿಕೆಗಳನ್ನು ತರಲಿಕ್ಕೆ ಅಂತ ಅವರು ಹೊರಡ್ತಾರೆ. ಅವರ ಜೊತೆಗೆ ಬಂದಿದ್ದ ಇತರ ಯಾದವರ ಅತಿಥಿಗಳು ಕೂಡ ಅವ್ರ ಜೊತೆಯಲ್ಲಿ ಹೊರಡ್ತಾರೆ. ಇನ್ನು ನಾಗರ ದೊರೆ ಮಣಿಮಾನ್ ಕೂಡ ತನ್ನ ರಾಜ್ಯಕ್ಕೆ ಹೊರಡ್ತಾನೆ. ಏಕೆಂದರೆ ನಾಗ ಕಾರ್ಯಗಾರರನ್ನು ತರಬೇಕಲ್ಲ ಖಾಂಡವ ಪ್ರಸ್ಥವನ್ನು ಕಟ್ಟಲಿಕ್ಕೆ, ಹಾಗಾಗಿ ಅವನು ಹೊರಡ್ತಾನೆ. ಇನ್ನು ಭೀಮ ಖಾಂಡವ ಪ್ರಸ್ಥದ ಪ್ರಯಾಣ ಸಿದ್ಧತೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಕೃಷ್ಣ ಅವನಿಗೆ ಮಾರ್ಗದರ್ಶಕನಾಗಿರ್ತಾನೆ. ಇನ್ನು ಕುರುಗಳನ್ನು ಮತ್ತು ಇತರ ಕ್ಷತ್ರಿಯರನ್ನು, ಮಹಾಜನರನ್ನು ತಮ್ಮ ಜೊತೆಗೆ ಖಾಂಡವ ಪ್ರಸ್ಥಕ್ಕೆ ಬರೋಕ್ಕೆ ಮನಸ್ಸಿರೋರನ್ನೆಲ್ಲರನ್ನೂ ಕೂಡ ಅರ್ಜುನ ಮತ್ತು ಸಹದೇವರು ಮಾತಾಡಿಸ್ತಾರೆ. ತಮಗೆ ಬಂದ ಅರ್ಧ ಪಾಲು ದನ, ಧಾನ್ಯ, ಆನೆ, ಒಂಟೆ, ಕುದುರೆ, ರಥ ಎಲ್ಲವನ್ನು ನಕುಲ ತಗೋತಾನೆ. ಈ ಸಾಧು ಪುಂಗವನಾಗಿದ್ದ ವಿದುರ ಅವ್ರಿಗೇನು ಒಂದು ಅನ್ಯಾಯ ಆಗದೆ ಇರೋ ಹಾಗೆ, ಸ್ವಲ್ಪವೂ ಕಡಿಮೆ ಆಗದೆ ಹಾಗೆ ಎಲ್ಲವನ್ನು ವ್ಯವಸ್ಥಿತವಾಗಿ ಹಂಚಿಕೊಡ್ತಾನೆ. ಇನ್ನು ಖಾಂಡವ ಪ್ರಸ್ಥಕ್ಕೆ ಬರಲಿಕ್ಕೆ ಇಷ್ಟ ಇದ್ದ ಬ್ರಾಹ್ಮಣರನ್ನು ರಾಜಪುರೋಹಿತ ಧೌಮ್ಯರು ಮಾತಾಡಿಸ್ತಾರೆ. ಪಾಂಡವರ ಜೊತೆಗೆ ಹೋಗೋಕ್ಕೆ ಸಿದ್ಧವಾಗಿದ್ದ ಸಾತ್ಯಕಿ ಮತ್ತು ಇತರ ಯಾದವ ಅತಿರಥಿಗಳು ಮೊದಲು ಹೊರಡ್ತಾರೆ. ಏಕೆಂದರೆ ಪ್ರತಿದಿನವೂ ತಂಗಲಿಕ್ಕೆ ಒಂದು ಸ್ಥಳವನ್ನು ಗೊತ್ತು ಮಾಡಿ ಅಲ್ಲಿ ಸಿದ್ಧತೆ ಮಾಡಬೇಕಲ್ಲ, ಹಾಗಾಗಿ ಅವರುಗಳು ಮೊದಲು ಹೊರಡ್ತಾರೆ. ಇನ್ನು ದುಶ್ಯಾಸನ ಹಿಂದೆ ಕೆಲವು ಮಲ್ಲರನ್ನು ಕೊಂದಿರ್ತಾನಲ್ಲ, ಆ ದಿನವೇ ಬಲಿಯ ಏನು ಮಾಡಿರ್ತಾನೆ, ತಾತನ ಅಪ್ಪಣೆ ಬೇಡಿರ್ತಾನೆ, ತಮ್ಮ ತಾಯಿನಾಡು ಕುಂತಿ ಭೋಜರಾಜ್ಯಕ್ಕೆ ನಾವು ಹಿಂತಿರುಗಿಬಿಡ್ತೀವಿ, ನಮಗೆ ಇಲ್ಲಿ ಸುರಕ್ಷತೆ ಇಲ್ಲ ಅಂತ ಹೇಳಿ. ಈಗ ಹಸ್ತಿನಾಪುರಕ್ಕೆ ಯುಧಿಷ್ಠಿರ ದೊರೆ ಆಗ್ತಾನೆ ಅನ್ನೋದನ್ನು ಕೇಳಿ ಇವರೆಲ್ಲರೂ ತಮ್ಮ ಉದ್ದೇಶವನ್ನು ಕೈ ಬಿಟ್ಬಿಟ್ಟಿರ್ತಾರೆ. ಆದರೆ ಈಗ ಅವನಿಲ್ಲಿ ಇರಲ್ಲ ಅಂತ ಗೊತ್ತಾದ ನಂತರ ಇಡೀ ಮಲ್ಲ ಸಮಾಜವನ್ನೇ ಈ ಖಾಂಡವ ಪ್ರಸ್ಥಕ್ಕೆ ಪಾಂಡವರ ಹಿಂದೆ ಹೋಗಬೇಕು ಅಂತ ನಿರ್ಧಾರ ಮಾಡುತ್ತೆ. ಆದರೆ ಸೋಮೇಶ್ವರ ಮತ್ತು ಅವನ ಹೆಂಡತಿ ಜೊತೆಗೆ ಕೆಲವು ಜನ ಮಲ್ಲರು ಮಾತ್ರ ಪರಮಪೂಜ್ಯ ಮಾತೆ ಮತ್ತು ಅಜ್ಜನ ಸೇವೆ ಮಾಡಲಿಕ್ಕೋಸ್ಕರ ಅಲ್ಲಿ ಉಳ್ಕೊಳ್ಳೋದು ಅಂತ ನಿರ್ಧಾರನೂ ಕೂಡ ಆಗುತ್ತೆ. ಸುಮಾರು 2 ವಾರಗಳ ನಂತರ ಒಂದು ಶುಭ ದಿನದಲ್ಲಿ ಪಾಂಡವರು ಕೃಷ್ಣ ಬಲರಾಮರ ಸಮೇತ ಕುರುವೃದ್ಧರನ್ನು ಮತ್ತು ವಿದುರ ಚಿಕ್ಕಪ್ಪನನ್ನು ಬೀಳ್ಕೊಂಡು ಎಲ್ಲರೂ ಪ್ರಯಾಣ ಬೆಳೆಸ್ತಾರೆ. ಊರಿನ ಗಡಿಯಲ್ಲಿ ಹಸ್ತಿನಾಪುರದಲ್ಲಿ ಉಳ್ಕೊಳ್ಳೋಕೆ ಅಂತ ನಿಶ್ಚಯ ಮಾಡಿದ್ದ ಪೌರರು ಎಲ್ಲರೂ ಅವರನ್ನು ಬೀಳ್ಕೊಳ್ತಾರೆ. ಸುಮಾರು ಎಷ್ಟೋ ವರ್ಷ ಆಗೋಗಿರುತ್ತೆ. ಪರಮ ಪೂಜ್ಯ ಮಾತೆ ತನ್ನ ಅಂತಃಪುರದಿಂದ ಹೊರಗಡೆಗೆ ಬಂದು, ಇವತ್ತು ಆಕೆ ಹೊರಗಡೆಗೆ ಬಂದು ಪಾಂಡವರನ್ನು ಹರಿಸ್ತಾಳೆ. ತಾಯಿ ಕುಂತಿಯನ್ನು ಮತ್ತು ದ್ರೌಪದಿಯನ್ನು ಅಪ್ಕೊಳ್ತಾಳೆ. ಅವಳ ಕಣ್ಣಲ್ಲಿ ಆನಂದದ ಕಂಬನಿ ಕೂಡ ತುಂಬಿ ಹರಿತಾ ಇರುತ್ತೆ. ಇನ್ನು ಪಾಂಡವರನ್ನು ಆಶೀರ್ವದಿಸಿ ಬೀಳ್ಕೊಳ್ಳುವಾಗ ತಾತನಿಗೂ ಕೂಡ ಹನಿಗಣ್ಣಾಗತ್ತೆ. ಆದರೆ ಸೋದರರ ಯುದ್ಧ ಒಂದು ತಪ್ಪಿತು. ಆದರೆ ಹಸ್ತಿನಾವತಿಯಲ್ಲಿ ದುರ್ಯೋಧನ ರಾಜ್ಯ ಆಳೋದು ಅದಕ್ಕಿಂತ ಕೇಡು. ಆದರೆ ಏನೇ ಬರಲಿ ಹಸ್ತಿನಾಪುರಕ್ಕೆ ತನ್ನ ಬೆಂಬಲ ಅಂತ ತಂದೆಗೆ ಮಾತು ಕೊಟ್ಟಿದ್ದರು ತಾತ. ಹಾಗಾಗಿ ಬಂದದ್ದೆಲ್ಲ ಬರಲಿ, ಅದನ್ನು ಆ ಮಾತನ್ನು ಮಾತ್ರ ಉಳಿಸ್ಕೊಳ್ಬೇಕು ಅಂತ ನಿಶ್ಚಯ ಮಾಡಿಕೊಂಡು ಅವರು ಮನಸ್ಸಿಲ್ಲದೇ ಇದ್ದರೂ ಕೂಡ ಹಸ್ತಿನಾವತಿಯಲ್ಲಿ ಉಳ್ಕೊಳ್ಳೋ ಒಂದು ನಿರ್ಧಾರವನ್ನು ಕೂಡ ಮಾಡಿರ್ತಾರೆ. ಇನ್ನು ಗುರುದೇವ ಕೃಷ್ಣ ದ್ವೈಪಾಯನರು ತಮ್ಮ ತಾಯಿಗೆ ಅಂದರೆ ಸತ್ಯವತಿಗೆ ನಮಸ್ಕಾರ ಮಾಡ್ತಾರೆ. ಮೊದಲೇ ಕೃಷ್ಣನಿಗೆ ಹೇಳಿದ ಹಾಗೆ ಈ ಪಾಂಡವರ ಜೊತೆಗೆ ಅವರು ಕೂಡ ಪ್ರಯಾಣ ಮಾಡೋಕ್ಕೆ ಅಂತ ಸಿದ್ಧರಾಗಿ ಅವರ ಶಿಷ್ಯರ ಸಮೇತ ಆ ಗುಂಪನ್ನು ಸೇರಿಕೊಳ್ತಾರೆ. ಈ ಹಸ್ತಿನಾಪುರದಿಂದ ಖಾಂಡವಪ್ರಸ್ಥಕ್ಕೆ ಹೊರಟಿದ್ದು ಒಂದು ನಗರನೇ ಹೊರಟಾಗಿತ್ತು. ಅದೊಂದು ಸಂಚಾರಿ ನಗರದ ಹಾಗಿತ್ತು. ಬ್ರಾಹ್ಮಣರು, ಕುರುಗಳು, ಇತರ ಕ್ಷತ್ರಿಯರು, ಮಹಾಜನರು, ಮಲ್ಲರು, ಬಿಲ್ಲುಗಾರರು, ಕಾರ್ಯಗಾರರು ಎಲ್ಲರೂ ತಮ್ಮ ತಮ್ಮ ಕುಟುಂಬ ಸಮೇತ ಸೊತ್ತುಗಳ ಸಮೇತ ಹೊರಟಿದ್ದರು. ಖಾಂಡವ ಪ್ರಸ್ಥದಲ್ಲಿ ಇನ್ನೂ ಹೆಚ್ಚು ನೆಲ ಸಿಕ್ಕಬಹುದು ಅನ್ನೋ ಆಸೆಯಿಂದ ಅನೇಕ ಬಡವರು ಕೂಡ ಈ ಗುಂಪಲ್ಲಿ ಸೇರಿಕೊಂಡಿರ್ತಾರೆ. ಇನ್ನು ಭೀಮ ಮೊದಲನೆಯ ಒಂದು ಆನೆ ಮೇಲೆ ಕೂತಿರ್ತಾನೆ, ಅವನ ಪಕ್ಕದಲ್ಲಿ ಕೃಷ್ಣ ಇರ್ತಾನೆ. ಭೀಮನೇ ಆ ಗುಂಪಿಗೆ ಮುಂದಾಳಾಗಿರ್ತಾನೆ. ಇನ್ನು ಅನೇಕ ಕುರುವಿನ ಪ್ರಮುಖರು ಆನೆಗಳ ಮೇಲೆ ಹಿಂದೆ ಬರ್ತಾ ಇರ್ತಾರೆ. ಕಾಡಿನ ಕಡೆ ಹೋಗ್ತಾ ಹೋಗ್ತಾ ಆನೆಗಳು ಗಿಡ ಮರಗಳನ್ನು ಬುಡ ಸಮೇತ ಕಿತ್ತು ಹಿಂದೆ ಬರೋರಿಗೆ ಅಂದ್ಬಿಟ್ಟು ದಾರಿಯನ್ನು ಕೂಡ ಮಾಡ್ತಾ ಹೋಗ್ತಾ ಇರುತ್ತವೆ.
ಅವರ ತರುವಾಯ ಅತಿರಥಿಗಳು, ಮಹಾರಥಿಗಳು ರಥಗಳಲ್ಲಿ ಬರ್ತಾ ಇರ್ತಾರೆ. ಕಾಲ್ನಡಿಗೆಯಲ್ಲಿ ಗುರುದೇವ ಅವರ ಶಿಷ್ಯರು ಬರ್ತಾ ಇರ್ತಾರೆ. ಅನೇಕ ಬ್ರಾಹ್ಮಣರು ಅವ್ರ ಹಿಂದೆ ಬರ್ತಾ ಇರ್ತಾರೆ. ಅವ್ರ ಹಿಂದೆ ಧಾನ್ಯಗಳು ತುಂಬಿರೋ ಎತ್ತಿನ ಗಾಡಿಗಳಿರುತ್ತೆ. ಜೊತೆಗೆ ಧನ ತುಂಬಿರೋದು, ಐಶ್ವರ್ಯ ತುಂಬಿರೋ ಎತ್ತಿನ ಗಾಡಿಗಳು ಎಲ್ಲ ಬರ್ತಾ ಇರುತ್ತೆ. ಆಮೇಲೆ ಹೆಂಗಸರು ರಥಗಳಲ್ಲಿ ಅಥವಾ ಎತ್ತಿನ ಗಾಡಿಗಳಲ್ಲಿ ಅಥವಾ ಕಾಲ್ನಡಿಗೆಯಲ್ಲಿ ಬರ್ತಾ ಇರ್ತಾರೆ. ಅವರಲ್ಲಿ ತಮ್ಮ ತಾಯಿ ಕುಂತಿ ಮತ್ತು ದ್ರೌಪದಿಯನ್ನು ಕೂಡ ಇವರು ಕೂಡಿಸಿರ್ತಾರೆ. ಕೈಯಲ್ಲಿ ಅಥವಾ ಬೆನ್ನಿನ ಮೇಲೆ ಮಕ್ಕಳನ್ನು ಕಟ್ಕೊಂಡು ಸಂತೋಷದಿಂದ ಹಾಡು ಹೇಳ್ತಾ ಅನೇಕ ಹೆಂಗಸರು ಬರ್ತಾ ಇರ್ತಾರೆ. ಪ್ರಯಾಣದಲ್ಲಿ ಸೇರಿಕೊಂಡ ಇತರ ಜನರು ಕೂಡ ಕುಟುಂಬದ ಸಮೇತ ಹಿಂದೆ ಬರ್ತಾ ಇರ್ತಾರೆ. ಗಾಡಿಗಳಲ್ಲಿ, ಕುದುರೆಗಳ ಮೇಲೆ, ರಥಗಳಲ್ಲಿ ಅಥವಾ ಹೇಸರು ಕತ್ತೆಗಳ ಮೇಲೆ ಅಥವಾ ಪಲ್ಲಕ್ಕಿಗಳಲ್ಲಿ ಹೀಗೆ ಬರ್ತಾರೆ. ಕೆಲವರು ನಡೆದು ಬರ್ತಾ ಇರ್ತಾರೆ, ಕೆಲವರು ದನ ಕರುಗಳ ಮೇಲೆ, ಕುದುರೆ ಆನೆಗಳ ಮೇಲೆ, ಅವ್ರನ್ನ ನೋಡ್ಕೊಳ್ಳೋ ಸೇವಕರು, ಹೀಗೆ ಇಡೀ ಹಸ್ತಿನಾವತಿಗೆ ಹಸ್ತಿನಾವತಿಗೆ ಅಲ್ಲಿಂದ ಹೊರಟ ಹಾಗೆ ಅನ್ನಿಸ್ತಾ ಇರುತ್ತೆ. ಜನರ ಗುಂಪಿನ ಮಧ್ಯೆ, ಪಶುಗಳ ಗುಂಪಿನ ಮಧ್ಯೆ ಓಡಾಡಿಕೊಂಡು ಯಾರಿಗೂ ಅನ್ನ ಅಥವಾ ಆಹಾರ, ನೀರಿನ ಕೊರತೆ ಆಗದೆ ಇರೋಂಗೆ ಮಲ್ಲರು ವ್ಯವಸ್ಥೆ ಮಾಡ್ತಿರ್ತಾರೆ. ಇವರಿಗೆಲ್ಲ ಮುಂದಾಳವಾಗಿ ಭೀಮ ನಿಂತಿರ್ತಾನೆ. ಈ ರೀತಿ ಒಂದು ರೀತಿಯ ವಿಜಯವನ್ನೇ ಸಾಧಿಸಿದ ಹಾಗೆ ಪಾಂಡವರು ಖಾಂಡವಪ್ರಸ್ಥದ ಕಡೆಗೆ ಹೊರಟಿರ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.